ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ನೋಟಿಫಿಕೇಷನ್ ಏನಿದೆ ಅದನ್ನು ಸಹ ಆನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತಕ್ಷಣ ವಿಡಿಯೋ ಅಂತಕ್ಕಂಥದ್ದು ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಿ ನಿಮಗೆ ತಲುಪುತ್ತೆ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಯ್ನಾಗಿ ನಿಮ್ಮ ಪರ್ಸನ್ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೋತಾ ಇದ್ದಾರೆ ಅಂತಂದರೆ ಅದರ ಏನು ಅರ್ಥ? ಓಕೆ, ನಿಮ್ಮ ಕನಸಿನಲ್ಲಿ ಕಾಣಿಸ್ಕೋಬೇಕು ಅಂತಂದರೆ ಅವರು ಸಹ ನಿಮ್ಮ ಬಗ್ಗೆ ಥಿಂಕ್ ಮಾಡಿದ್ರೆ ಮಾತ್ರ ಆ ಒಂದು ಸ್ಟ್ರಾಂಗ್ ಬಾಂಡ್ ಅಂತಕ್ಕಂಥದ್ದು ಏನು ನಿಮ್ಮ ಮೈಂಡಲ್ಲಿರುತ್ತೆ ಅವಾಗ ಮಾತ್ರ ಅವರು ಕಾಣಿಸ್ಕೊಳ್ಳೋಕೆ ಸಾಧ್ಯ. ಎಷ್ಟೋ ಜನ ಹೇಳ್ತೀರಾ, ಮೇಡಮ್ ನಾನು ತುಂಬ ಡೀಪಾಗಿ ಯೋಚನೆ ಮಾಡ್ತೀನಿ ಅವ್ರ ಬಗ್ಗೆ, ಕೆಲವೊಮ್ಮೆ ಕನಸಲ್ಲಿ ಸಹ ನನಗೆ ನನ್ನ ಪರ್ಸನ್ ಕಾಣಿಸ್ಕೋತಾರೆ, ಏನೋ ಒಂದು ಮಾತಾಡೋಕ್ಕೆ ಟ್ರೈ ಮಾಡ್ತಾರೆ, ಅಥವಾ ಅದೇನು ಅಂತ ನಂಗೆ ಸರಿಯಾಗಿ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ. ಸೊ ಏನಿದೆ ಅವರ ಒಂದು ಭಾವನೆ ತಿಳಿಸ್ಕೊಡಿ ಅಂತ ಖಂಡಿತ ಎಷ್ಟೋ ಜನ ಕೇಳಿದ್ರಿ, ನನಗೆ DM ಸಹ ಮಾಡಿದ್ರಿ. ಸೊ ಖಂಡಿತ ಇವತ್ತಿನ ದಿನ ಒಂದು ವಿಡಿಯೋವನ್ನು ನಿಮಗಾಗಿ ನಾನು ತಂದಿದ್ದೇನೆ. ಸೊ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಿಮ್ಮ ಪರ್ಸನ್ ಏನು ಹೇಳಬೇಕು, ನಿಮ್ಗೆ ಏನು ಹೇಳಲು ಬಯಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಇವತ್ತಿನ ನಾವು ರೀಡಿಂಗಲ್ಲಿ ನೋಡೋಣ. ಸೊ ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕಾಮಾಗಿ ಕುತ್ಕೊಳ್ಳಿ ಆ್ಯಂಡ್ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೋತಾ, so dear universe, angels, divine angels, so ಯಾವ ರೀತಿ ಇದೆ ನಿಮ್ಮ ಒಂದು ಪರ್ಸನಿನ ಭಾವನೆ? ಸಿ, ನಿಮ್ಮ ಮತ್ತು ನಿಮ್ಮ ಪರ್ಸನ್ ನಡುವೆ ಮಾತುಕತೆ ಇಲ್ಲದೇನೂ ಇರ್ಬೋದು, ಬಟ್ ಆದರೂ ಆ ನೆನಪಂತಕ್ಕಂಥದ್ದು ಕನಸಲ್ಲಿ ಎಸ್ಪೆಷಲಿ ಕಾಣಿಸ್ಕೊಳ್ತಕ್ಕಂಥದ್ದು ತುಂಬಾ ನಡೀತಾ ಇರುತ್ತಲ್ವಾ? Okay, see, heart break card ಬಂದಿದೆ ಆಲ್ರೆಡಿ. ಸೊ ಹಾಗೆಯೇ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಕಟ್ ಆಗಿದೆ ಅಂತ ಸ್ಪಷ್ಟವಾಗಿ ನಮಗೆ ಮೊದಲನೇ ಕಾರ್ಡೇ ಹೇಳ್ತಾ ಇದೆ. ನೋಡೋಣ ಯಾವ ಒಂದು ಎನರ್ಜೀಸ್ ಇದೆ, ಯೂನಿವರ್ಸ್ ತಿಳಿಸ್ಕೊಡಿ. ಓಕೆ, ಸುಮಾರು ಕಾರ್ಡ್ ಬಂದಿದೆ. ಓಕೆ, ಆಲ್ ರೈಟ್, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ, ಟೆನ್ಷನ್ ಬೇಡ. ಯಾವ ಒಂದು ಎನರ್ಜೀಸ್ ಇದೆ? Divine universe, divine angels, spirit guides, wolf energies. Guide ಮಾಡಿ ಮಹಾಕಾಳಿ, ಗೈಡ್ ಮಾಡಿ ಮಾತಾ. ಯಾವ ಒಂದು ಎನರ್ಜೀಸ್ ಇದೆ ನಮ್ಮ ಒಂದು ವೀಕ್ಷಕರಿಗೆ? Okay, Hierophant card. And ಫ್ಯೂಚರಲ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಏನಾಗ್ತಾ ಇದೆ ಅಂತ ನೋಡೋದಾದರೆ, ಓಕೆ, ಮುಂದೆ ಬರುವಂಥ ದಿನಗಳಲ್ಲಿ. ಓಕೆ, ಸೊ ಇಷ್ಟು ಎನರ್ಜೀಸ್ ಅಂತಕ್ಕಂಥದ್ದು ಬಂದಿದೆ. ಓಕೆ, ಸೊ ಈ ಒಂದು ಕಾರ್ಡ್ನ ನೋಡಿದ್ರೆ ಮೊದಲನೇದಾಗಿಯೇ ಎಲ್ಲರ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಮೇಡಮ್ ಅವ್ರು ನಂಗೆ ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ಸರಿಯಾಗಿ ಕಮ್ಯುನಿಕೇಷನ್ ಅಂತಕ್ಕಂಥದ್ದು ಮಾಡ್ತಿಲ್ಲ, ಥರ್ಡ್ ಪಾರ್ಟಿ ಎನರ್ಜೀಸ್ ಯಾರಾದರೂ ಇದ್ದಾರಾ, ಅಥವಾ ಯಾರಿಂದನಾದರೂ ಅವ್ರು ಇನ್ಫ್ಲೂಯೆನ್ಸ್ ಆಗಿ ನನ್ನನ್ನು ದೂರ ಮಾಡ್ತಾ ಇದ್ದಾರಾ ಅಂತ ಸಾಕಷ್ಟು ಒಂದು ಪ್ರಶ್ನೆಯನ್ನು ನೀವು ಕೇಳಿದ್ರಿ. ಸಿ, ಇಲ್ಲಿ ಅವರ ಮನಸ್ಸು ಅಂತಕ್ಕಂಥದ್ದು ಒಡೆದಿದೆ, ಮನಸ್ಸು ನೋವಾಗಿದೆ ಅಂತಲೇ ಹೇಳಬಹುದು. ಯಾವುದೋ ಒಂದು ಎಮೋಷ್ನಲ್ ವಿಚಾರಕ್ಕೆ ಅಥವಾ ಇವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಆ ಎಕ್ಸ್ಪೆಕ್ಟೇಷನ್ ತಕ್ಕನಂಗೆ ಇವರ ಒಂದು ಏನೋ ಏನು ಹೇಳ್ತೀರಾ ಒಂದು ರಿಯಾಲಿಟಿ ಅಂತಕ್ಕಂಥದ್ದು ಸಿಕ್ಕಿಲ್ಲ. ಸೊ ಆ ಒಂದು ಕಾರಣದಿಂದ ತುಂಬಾನೇ ಅಪ್ಸೆಟ್ ಆಗಿದ್ದಾರೆ ಆ್ಯಂಡ್ ಹಾರ್ಟ್ ಬ್ರೇಕ್ ಆಗಿದ್ದಾರೆ. ಒಂದು ರೀತಿ ಹೇಳೋದಾದ್ರೆ ಯಾರ ಜೊತೆನೂ ಇವ್ರಿಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಮನಸ್ಸಲ್ಲೇ ಏನೋ ಒಂದು ಆಘಾತವಾದ ಒಂದು ನೋವು ಅಂತಕ್ಕಂಥದ್ದನ್ನ ಈ ವ್ಯಕ್ತಿ ತುಂಬಿಕೊಂಡಿದ್ದಾರೆ, ಒಂದು ಎಮೋಷ್ನಲ್ ಪೇಯ್ನ್ ಅಂತಕ್ಕಂಥದ್ದು ತುಂಬಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ನಿಮ್ಮ ಒಂದು ವಿಚಾರವಾಗಿ. ಅಥವಾ ಬೇರೆಯವ್ರದ್ದು ಒಂದು ಯಾವುದೋ ಒಂದು ಎಮೋಷ್ನಲ್ ಆಗಿರ್ತಕ್ಕಂಥ ಒಂದು ಘಟನೆ ಇವರ ಲೈಫಲ್ಲಿ ನಡೆದಿರ್ತಕ್ಕಂಥ ಸಾಧ್ಯತೆಯೂ ಇದೆ. ಆ ಒಂದು ಘಟನೆಯಿಂದ ಸಹ ನಿಮ್ಮ ಪರ್ಸನ್ ತುಂಬ ತುಂಬ ನೊಂದಿದ್ದಾರೆ, ಒಂದು ಡೀಪ್ ಎಮೋಷನಲ್ ಡಿಪ್ರೆಷನ್ಗೆ ಹೋಗಿದ್ದಾರೆ ನಿಮ್ಮ ಪರ್ಸನ್ ಅಂತಕ್ಕಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಆ ಒಂದು ಕಾರಣದಿಂದ ಅದಕ್ಕೆ ಅವ್ರು ನಿಮ್ಮ ಜೊತೆ ಸರಿಯಾಗಿ ಮಾತುಕತೆ, ಕಮ್ಯುನಿಕೇಶನ್ ಅಂತಕ್ಕಂಥದ್ದು ಇಲ್ಲಿ ಮಾಡ್ತಾ ಇಲ್ಲ. ಆ್ಯಂಡ್ ಎಸ್, ಈ ಒಂದು ಕಾರ್ಡ್ನ ನೋಡೋದಾದರೆ ಒಂದು ರೀತಿ ಹೇಳೋದಾದ್ರೆ ನನ್ನ ಹಿಂದೆಯಿಂದನೂ ಇವ್ರಿಗೆ ತುಂಬ ಚಾಲೆಂಜಸ್ ಇದೆ, ತುಂಬ ಕಷ್ಟವನ್ನು ನೋಡಿರ್ತಕ್ಕಂತಹ ವ್ಯಕ್ತಿ ಇವರು. ಆ್ಯಂಡ್ ಈವನ್ ರಿಲೇಷನ್ಶಿಪ್ಪಲ್ಲೂ ಸಹ ಇವ್ರಿಗೆ ಹಿಂದೆ ಸಹ ಸಾಕಷ್ಟು ಜನ ಮೋಸವನ್ನು ಮಾಡಿದ್ದಾರೆ ಅಂತ ಸಹ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಆ ನೋವನ್ನು ಯಾವುದನ್ನೂ ಈ ವ್ಯಕ್ತಿ ಇನ್ನೂ ಮರ್ತಿಲ್ಲ. ಓಕೆ, ಆ್ಯಂಡ್ ಎಷ್ಟರ ಮಟ್ಟಿಗೆ ಇವ್ರಿಗೆ ಒಂದು ರೀತಿ ಒಂದು ಚಾಲೆಂಜಸ್ ಇದೆ ಅಂತಂದರೆ ಅವ್ರಿಗೆ ಸಪೋರ್ಟು ತೊಗೊಳಕ್ಕಾಗ್ತಿಲ್ಲ. ಅಂದರೆ ಯಾರ ಒಂದು ಸಪೋರ್ಟ್ ಸಹ ಇವ್ರಿಗೆ ಸಿಗ್ತಿಲ್ಲ. ಇವ್ರ ಮನೆಯವ್ರದ್ದು ಸಪೋರ್ಟ್ ಆಗಿರ್ಬೋದು ಅಥವಾ ಇವ್ರ ಫ್ರೆಂಡ್ಸ್ ಆಗಿರ್ತಕ್ಕಂಥದ್ದು, ಯಾರ ಒಂದು ಸಪೋರ್ಟ್ ಸಹ ಇವ್ರಿಗೆ ಇಲ್ಲ. ಸೊ ಆ ಕಾರಣದಿಂದ ಎಲ್ಲೋ ಒಂದು ಕಡೆ ಇವ್ರಿಗೆ ಆ ಜೀವನದಲ್ಲಿ ಆ ಒಂದು ಜಿಗುಪ್ಸೆ, ಆ ಒಂದು ಭಯ ಅಂತಕ್ಕಂಥದ್ದು ತುಂಬಾನೇ ಇದೆ ಅಂತಾನೆ ಹೇಳ್ಬಹುದು. ಸೊ ಸದ್ಯದ ಪರಿಸ್ಥಿತಿ ನೋಡೋದಾದ್ರೆ ತುಂಬಾನೇ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಂಡಿದ್ದಾರೆ, ತುಂಬ ನೋವು, ತುಂಬ ಒಂದು ಸ್ಟ್ರೆಸ್ಸಲ್ಲಿ ಇರ್ತಕ್ಕಂಥ ಒಂದು ವಾತಾವರಣ ಅಂತ ಹೇಳ್ಬೋದು. ಈ ವ್ಯಕ್ತಿ ಡಿಸಿಷನ್ ಅಂತಕ್ಕಂಥದ್ದು ಮಾಡಬೇಕಾಗಿದೆ, ಒಂದು ಒಳ್ಳೆ ನಿರ್ಧಾರ. ಯಾವ ಥರ ಅಂತಂದರೆ, ನನ್ನ ಒಂದು ಜೀವನ, ನನ್ನ ಒಂದು ಫ್ಯೂಚರ್ ಜೀವನನ ನಾನು ತಲೆಯಲ್ಲಿ ಇಟ್ಕೊಂಡು ನಾನು ಮುಂದೆ ನಾನು ಒಳ್ಳೆ ನಿರ್ಧಾರವನ್ನು ಮಾಡಬೇಕು. ಫೈನ್, ಎಷ್ಟೋ ಜನ ಬಂದಿದ್ದಾರೆ ನನ್ನ ಲೈಫಲ್ಲಿ, ಹರ್ಟ್ ಮಾಡಿ ಹೋಗಿದ್ದಾರೆ, ಇವಾಗಾದರೂ ನಾನು ಎಚ್ಚೆತ್ಕೋಬೇಕು, ತುಂಬ ಹುಷಾರಾಗಿ ನಾನು ನಿರ್ಧಾರವನ್ನ ಕೈಗೊಳ್ಬೇಕು ಅಂತಕ್ಕಂಥದ್ದು ಇವರ ಮೈಂಡಲ್ಲಿ ಇವಾಗ ಓಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇವ್ರು ಏನು ಅಂದ್ಕೊಂಡಿದ್ದಾರೆ ಅದಕ್ಕೆ ತಕ್ಕ ಆ್ಯಕ್ಷನ್ ಅಂತಕ್ಕಂಥದ್ದನ್ನ ಇವರು ತಗೊಳ್ಳೋಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ಅಂದರೆ ಇದು ಕೆಲಸದ ವಿಚಾರ ಇರ್ಬೋದು ಅಥವಾ ನಿಮ್ಮ ಒಂದು ರಿಲೇಷನ್ಶಿಪ್ ರಿಲೇಟೆಡ್ ನಿರ್ಧಾರಗಳಾಗಿರ್ಬೋದು. ಹೇಗೆ ನನ್ನ ಬದುಕನ್ನು ನಾನು ಸ್ಟೇಬಲ್ ಮಾಡಿಕೊಳ್ಳಿ ಅನ್ನೋ ಒಂದು ವಿಚಾರ ಇವರ ಮೈಂಡಲ್ಲಿ ಸದ್ಯಕ್ಕೆ ಓಡ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇವ್ರು ತಗೊಳ್ತಕ್ಕಂಥ ನಿರ್ಧಾರ ಇವ್ರಿಗೆ ಮುಂದೆ ಲೈಫಲ್ಲಿ ಒಳ್ಳೇದನ್ನ ಮಾಡುತ್ತಾ ಅಂತ ಕೇಳಿದ್ರೆ 100% ಒಳ್ಳೇದಾಗತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ಇಲ್ಲೊಂದು ಹ್ಯಾಪಿ ಫ್ಯಾಮಿಲಿಯನ್ನು ನೋಡ್ತಾ ಇದ್ದೀನಿ, ಮನೆ ತಗೊಳ್ಳೋದನ್ನು ನೋಡ್ಬೋದು, ವೆಕೇಶನ್ಸ್, ಎಮೋಷನ್ಸ್ ಅಂತಕ್ಕಂಥದ್ದು, ಮಕ್ಕಳು ಮರಿ, ಸೊ ಒಂದು ಹ್ಯಾಪಿ ಫ್ಯಾಮಿಲಿಯ ಒಂದು ಕಾರ್ಡ್ ಅಂತಾನೆ ಹೇಳ್ಬೋದು ಇದು. ಆ್ಯಂಡ್ ಇವರ ಹಾರ್ಟ್ ಚಕ್ರನ ಇವರು ಆದಷ್ಟು ಹೀಲ್ ಮಾಡ್ಕೊಳ್ಳೋಕ್ಕೆ ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಒಂದು ಹ್ಯಾಪಿ ಎಮೋಷನ್ಸ್ ಅಂತಕ್ಕಂಥದ್ದು ಇವರ ಲೈಫಲ್ಲಿ ತುಂಬ ಶೀಘ್ರವಾಗಿ ಬರ್ತಾ ಇದೆ. ಅದು ಸಹ ಇವ್ರು ತಗೊಳ್ತಕ್ಕಂಥ ನಿರ್ಧಾರದ ಮೇಲೆ ಈ ಒಂದು ಖುಷಿಯ ವಾತಾವರಣ ಅವ್ರಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಇವ್ರು ಬಂದ್ಬಿಟ್ಟು ಒಂದು ಗುರುಗಳ ಮೊರೆ ಅಂತಕ್ಕಂಥದ್ದು ಹೋಗಿದ್ದಾರೆ, ಅಥವಾ ಇವರ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಬೇಕಾಗಿದೆ ಅದು ಒಂದು ಗುರುಗಳ ಮುಖಾಂತರ ಒಂದು ಸಜೆಷನ್ ಅಥವಾ ಅವರ ಒಂದು ಮಾರ್ಗದರ್ಶನ ಪಡೆಯೋದ್ರಿಂದ ಇವರ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಸಾಲ್ವ್ ಮಾಡ್ಕೋಬೇಕು ಅಂತ ಒಂದು ಯೋಚನೆಯನ್ನ ಇವರು ಸದ್ಯಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಇದು ಮ್ಯಾರೇಜ್ ಕಾರ್ಡ್ ಸಹ ಆಗಿರೋದ್ರಿಂದ ಫ್ಯೂಚರಲ್ಲಿ ಒಂದು ಹ್ಯಾಪಿ ಲೈಫ್ ಅಂತಕ್ಕಂಥದ್ದು ಅವರು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ಪರ್ಸನ್. ಓಕೆ, ಸೊ ಆಲೋಚನೆ ಅಂತ ನೋಡೋದಾದ್ರೆ ಕರೆಂಟ್ ಆಲೋಚನೆ ಒಂದು ಶಿಫ್ಟ್ ಅಂತಕ್ಕಂಥದ್ದು ಆಗ್ತಾ ಇದೆ. ಹಳೇದನ್ನ ಎಲ್ಲ ಮರೆತು ಅದನ್ನ ಕ್ಲೆನ್ಸ್ ಮಾಡಿ ಅದನ್ನ ಹೀಲ್ ಮಾಡಿಕೊಂಡು ಮುಂದೆ ಹೋಗೋದಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಪರ್ಸನ್ ತುಂಬಾನೇ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಫ್ಯೂಚರಲ್ಲಿ ಯಾವ ಥರ ಇರುತ್ತೆ ಎನರ್ಜೀಸ್ ಅಂತ ನೋಡೋದಾದ್ರೆ, ಫ್ಯೂಚರಲ್ಲಿ ಇವರು ಕೈ ತುಂಬ ಹಣವನ್ನು ಸಂಪಾದನೆ ಮಾಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಇವ್ರಿಗೆ ಒಂದು ರೀತಿ ಹೇಳೋದಾದ್ರೆ ಒಂದು ಗ್ರೋತ್ ಅಂತಕ್ಕಂಥದ್ದು, ಅಬಂಡೆನ್ಸ್ ಅಂತಕ್ಕಂಥದ್ದು ಇವರ ಲೈಫಲ್ಲಿ ಬರ್ತಾ ಇದೆ. ಆ್ಯಂಡ್ ಎಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ ಏನು ಇವ್ರು ಕಷ್ಟಪಡ್ತಾ ಇದ್ರು ಇಷ್ಟು ದಿವಸ, ಅದಕ್ಕೆ ಒಂದು ದಾರಿ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಒಂದು ಒಳ್ಳೆ ಪೊಸಿಷನ್ ಅಂತಕ್ಕಂಥದ್ದು ಇವ್ರಿಗೆ ಲೈಫಲ್ಲಿ ಸಿಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಈವನ್ ಎಮೋಷ್ನಲಿನೂ ಅಷ್ಟೇ, ಬಹಳ ಏನು ಈ ಒಂದು ಹಾರ್ಟ್ ಬ್ರೇಕು, ಮೋಸ ಇದೆಲ್ಲ ಏನು ಅವ್ರು ಅನುಭವಿಸಿದ್ರು, ಇವಾಗ ಅವರ ಒಂದು ಜೀವನದಲ್ಲಿ ಫ್ಯೂಚರಲ್ಲಿ ಮುಂದೆ ಒಂದು ಒಳ್ಳೆ ಎಮೋಷನ್ಸ್ ಅಂತಕ್ಕಂಥದ್ದು ಇವ್ರಿಗೆ ನಿಮ್ಮ ಕಡೆಯಿಂದ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಎಮೋಷ್ನಲಿ ತುಂಬಾ ಪಾಸಿಟಿವ್ ಆಗಿರ್ತಾರೆ, ತುಂಬ ಬ್ಯಾಲೆನ್ಸ್ಡ್ ಆಗಿರ್ತಾರೆ. ಒಂದು ರೀತಿ ಓವರ್ ಆಲ್ ಹೇಳಬೇಕು ಅಂದರೆ ತುಂಬ ಒಂದು ಲಾಯಲ್ ಆಗಿ ಇರ್ತಕ್ಕಂಥ ಒಂದು ಸಂದರ್ಭ ಇಲ್ಲಿ ನೋಡ್ತಾ ಇದ್ದೀನಿ.
ಸಿ, ಇವ್ರಿಗೆ ಏನಪ್ಪ ಅಂತಂದರೆ ಕೆಲವೊಮ್ಮೆ ಕನ್ಫ್ಯೂಷನ್ಸ್ ಆಗೋದು ಜಾಸ್ತಿ. ತನ್ನ ಹತ್ರ ಎಲ್ಲ ಇದ್ರೂ ನಾನು ಮುಂದೆ ಯಾವ ಸ್ಟೆಪ್ ತಗೋಬೇಕು ಅನ್ನೋದನ್ನ ತುಂಬ ಬೇಗ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಇವರು ಕರೆಕ್ಟಾಗಿರ್ತಕ್ಕಂಥ ನಿರ್ಧಾರವನ್ನು ತಗೋಬೇಕು. ಈ ಕನ್ಫ್ಯೂಷನ್ ಏನಿದೆ ಅದನ್ನು ಬಿಟ್ಟು ಇವರ ಮನಸ್ಸೇನು ಹೇಳುತ್ತೆ ಅದನ್ನು ಇವರು ಫಾಲೋ ಮಾಡೋದ್ರಿಂದ ಅತ್ಯದ್ಭುತವಾದ ಫಲ ಅಂತಕ್ಕಂಥದ್ದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮುಂದೆ ಸಿಗ್ತಾ ಇದೆ. ಸೊ ಇದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಯಾರೆಲ್ಲ ಇದ್ದೀರಾ, ನೇರ ಭೇಟಿ ಅಂತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ನಿಮ್ಮ ಅವರ ಒಂದು ಭೇಟಿ ಅಂತಕ್ಕಂಥದ್ದು ಆಗುತ್ತೆ. ಒಂದು ವೆಕೇಶನ್ ಅಥವಾ ಔಟಿಂಗ್ ಹೋಗುವಂಥದ್ದು ಆಗಿರ್ಬೋದು. ಸೊ ಎಲ್ಲವೂ ಇಲ್ಲಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಅದ್ಭುತ ಎನರ್ಜೀಸ್. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ಸಂದರ್ಭದಲ್ಲಿ. ಡಿಯರ್ ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ ಯಾವ ಒಂದು ಗೈಡೆನ್ಸ್ ಸಿಗ್ತಾರೆ. See, not the right time ಇವಾಗ. ಓಕೆ, ಸೊ ರೀಕನ್ಸಿಡರ್ ಮಾಡಿ. ನೀವೇನಾದ್ರು ಒಂದು ನಿರ್ಧಾರ ಮಾಡಿದರೆ ದಯವಿಟ್ಟು ಅದನ್ನು ರೀಕನ್ಸಿಡರ್ ಮಾಡಿ. ಸೊ let go ಮಾಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನೀವೇನಾದರೂ ತುಂಬ, ನನಗನ್ಸೋ ಪ್ರಕಾರ ನಿಮಗೆ ತುಂಬಾ ಒಂದು ಡಿಪ್ರೆಷನ್ನಲ್ಲೂ ಇದ್ದೀರಾ. ಯಾಕಂದರೆ ಇವರ ಬಿಹೇವಿಯರ್, ಇವರ ಆಡೋ ಒಂದು ರೀತಿ ನೋಡಿ ನಿಮಗೂ ಸಹ ಟೆನ್ಷನ್ ಆಗಿದೆ, ನಿಮಗೂ ಸಹ ಭಯ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಇವಾಗ this is not the right time. ನೀವು ಏನೇ ಮಾಡೋಕ್ಕೆ ಹೋದ್ರೂ ಅದು ಉಲ್ಟಾನೇ ಆಗುತ್ತೆ. ಅದಕ್ಕೆ ಯೋಚನೆ ಮಾಡಿಸಿ, ರೀಕನ್ಸಿಡರ್ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ನೀವೇನು ಆಲೋಚನೆ ಅಥವಾ ಡಿಸಿಷನ್ ಮಾಡಿದ್ದೀರಾ ಮತ್ತೊಮ್ಮೆ ಅದ್ರ ಬಗ್ಗೆ ವಿಚಾರಣೆ ಮಾಡಿ. ಆ್ಯಂಡ್ ತುಂಬಾ ಒಬ್ಸೆಷನ್ ಆಗೋದಕ್ಕೆ ಹೋಗಬೇಡಿ, ಜಸ್ಟ್ let go ಮಾಡಿ, ಯೂನಿವರ್ಸಿಗೆ ಬಿಟ್ಬಿಡಿ. ಸೊ ಅದು ಏನೇನು ಟೈಮ್ ಟೈಮ್ ಹಂತದಲ್ಲಿ ಏನೇನು ಆಗಬೇಕೋ ಅದು ನಿಮಗೆ ಕರೆಕ್ಟಾಗಿ ಆಗುತ್ತೆ. ನಿಮ್ಮ ಡೆಸ್ಟಿನಿ ಏನಿದೆ ಅದನ್ನು ನೀವು ಖಂಡಿತವಾಗ್ಲೂ ತಲುಪೇ ತಲುಪ್ತೀರಾ ಅಂತ ಹೇಳ್ಬೋದು. ಸೊ ತುಂಬ ಒಬ್ಸೆಷನ್ ಆಗೋದಕ್ಕೆ ಹೋಗಬೇಡಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಇಷ್ಟ ಆಗಿದೆ, ಕನೆಕ್ಟ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ, ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.